ಆಗ್ಬೇಕಾಗ್ತದೆ ಇವಾಗ. ಈಗ ಯಾವ ಸೈಟ್ ವಾಪಸ್ ಕೊಟ್ಬಿಟ್ಟಿದ್ದೀವಿ, ಈಗ ಅವ್ರಿಗೆ ಕೇಸೇ ಇರ್ಲಾರ್ದ ಕಾರಣ ಅವರು ಇಂಥ ಲೆಟರ್ಗಳನ್ನು ಲೀಕ್ ಮಾಡ್ತಾ ಇದ್ದಾರೆ. ಲೀಕ್ ಇದು ಯಾರೋ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡಿ ಡೆಲ್ಲಿನಲ್ಲಿ ತೆಗೆದಂಥ ಪತ್ರಗಳಲ್ಲ, ಇಂಟೆನ್ಷನಲಿ ಲೀಕ್ ಮಾಡಿದಂಥ ಪತ್ರ ಇದು. ಮಾನ್ಯ ಗೃಹ ಸಚಿವರು ಹೇಳ್ದಂಗೆ ಈ ಸೋರಿಕೆ ಮುಖಾಂತರ very clearly they are trying to interfere and influence on the Lokayukta investigation. ಯಾವ ದಿಕ್ಕಿನಲ್ಲಿ ಹೋಗಬಹುದು, ಯಾವ ದಿಕ್ಕಿನಲ್ಲಿ ಹೋಗಬೇಕು ಅಂತ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿಗೆ ಇವರು ಹೇಳ್ತಾ ಇದ್ದಾರೆ, ಏನೂ ಗೊತ್ತಿಲ್ಲ ನಮಗೆ. ಮತ್ತೆ ಟೈಮಿಂಗ್ ಆಫ್ the leak ನೋಡಿ, ನಾಳೆ ವಿಚಾರಣೆ ಇದೆ. ಇವತ್ತು ಇ ಡಿ ಅವರೇ ಕರೆದಿ ಡೆಲ್ಲಿನಲ್ಲಿ ಇದು ಲೀಕ್ ಮಾಡ್ತಾರೆ. ನನಗೆ ನಮಗೂ ಸ್ವಲ್ಪ ಬಲವಾದ ಮೂಲಗಳಿವೆ, ಇದು ಹಾಗೆ ಲೀಕ್ ಆಗಿಲ್ಲ. ಇ ಡಿ ಅವರೇ ಕೆಲವು ಮಾಧ್ಯಮ ಸ್ನೇಹಿತರಿಗೆ ಕರೆಸಿ ಈ ರಿಪೋರ್ಟನ್ನು ಲೀಕ್ ಮಾಡಿರೋದು. This is to prejudice the mind of the Honourable High Court which is dealing with the matter tomorrow. It is very very evident. The mind the preju ಏನು this is to prejudice the mind of the Honourable High Court. ಈಗ ಇ ಡಿ ತನಿಖೆ ಮಾಡಬೇಕು ಅಂದರೆ ಇಂಟರ್ನಲಿ ಮಾಡಬೇಕು ಅಲ್ವಾ? ಇವತ್ತು ಇ ಡಿ ಏನು ಮಾಡ್ತಾ ಇದ್ದಾರೆ, they are doing a public investigation and they are doing a public and a media trial of the C M of Karnataka. ಹೇಗೆ ಸೋರಿಕೆ ಆಯಿತು? ಈಗ ಬಿ ಜೆ ಪಿ ಅವ್ರು ಏನು ಹೇಳ್ತಾರೆ, ಸರ್ದಾರ್ ಪಟೇಲ್ ಆದಮೇಲೆ ಅತ್ಯಂತ ಬಲಿಷ್ಠವಾದಂಥ ಹೋಮ್ ಮಿನಿಸ್ಟರ್ ಯಾರನ್ನ ಇದ್ರೆ ಅಮಿತ್ ಶಾ ಅವರಿದ್ದಾರೆ. ಇ ಡಿ ಭಾಳ ಏನು strong and secure investigation agency, efficient investigating agency ಅಂತ ಹೇಳ್ತಾರೆ. ಮತ್ತೆ ಈ ರಿಪೋರ್ಟ್ ಲೀಕ್ ಹೇಗಾಯಿತು? This itself establishes that the E D is porous, compromised and is a political tool of the B J P. ಈಗ ಇಲ್ಲಿ ಸಮರಿ ಒಂದು ಸಣ್ಣ ಒಂದು ಸ ಮೊದಲನೇ ಸಮರಿ ಓದ್ತೀನಿ. ಇವ್ರು ಏನು ಹೇಳ್ತಾರೆ ಸರ್ ಇದರಲ್ಲಿ, ಇವ್ರ ರಿಪೋರ್ಟು ನಮ್ಮದಲ್ಲ. It is evident from the above from the above that the denotification process is not based on any reasoning or deliberation or analysis of records. Despite these facts, the denotification has been undertaken without any deliberation or expert analysis. At this juncture, it is to be noted that Sri Siddaramaiah was the M L A from Chamundeshwari constituency and as such he is member of the board of Muda, though, though he did not attend the meeting discussion, the discussing the denotification. ನಮ್ದಲ್ಲ, ಅವ್ರದ್ದೇ ಸಮರಿ ಇದು.
In addition, he was also the D C M, uh, Deputy Chief Minister during the period in which the denotification was undertaken. ಆಯ್ತಾ? ಇವ್ರು ಹೇಳ್ತಾ ಇರೋದು, ಮಾನ್ಯ ಮುಖ್ಯಮಂತ್ರಿಗಳು ಅವಾಗ ಚಾಮುಂಡೇಶ್ವರಿ ಶಾಸಕರಿದ್ರು. ಸಿದ್ದರಾಮಯ್ಯ ಅವರು ಮೂಡ ಬೋರ್ಡ್ನಲ್ಲಿ ಇರೋದಿಲ್ಲ. The Chamundeshwari M L A will be there virtue of as the seat, virtue of his uh, as being the member in the M L A. ನಾವು
Chamundeshwari M L A ಅದಕ್ಕೆ ಮೆಂಬರ್ಸ್,
ಹೌದು, ಅದೇ ಹೇಳ್ತಾ ಇರೋದು ಸಿದ್ದರಾಮಯ್ಯ ಅವರು. ಆಮೇಲೆ ಡೆಪ್ಟಿ ಸಿ ಎಂ ಇದ್ರು, ಆದರೆ he did not attend meeting discussing the denotification ಅಂತ ಹೇಳ್ತಾ ಇದ್ದಾರೆ. ಈಗ ಅವ್ರ ಲಾಜಿಕ್ ಪ್ರಕಾರ ಲೀಡರ್ ಆಫ್ ಆಪೋ ಈ ಸೈಟ್ ಬಂದಾಗ ಮಾನ್ಯ ಸಿದ್ದರಾಮಯ್ಯ ಅವರು ಲೀಡರ್ ಆಫ್ ಆಪೋಸಿಷನ್. ಸೈಟ್ ಹಂಚಿಕೆ ಆಗಿದ್ದು ಯಾರ ಕಾಲದಲ್ಲಿ? ಬೊಮ್ಮಾಯಿ ಅವ್ರ ಕಾಲದಲ್ಲಿ, ಸಿ ಎಂ ಇದ್ರು ಸರ್. ಅಂದರೆ ಇವ್ರ ಲಾಜಿಕ್ ಪ್ರಕಾರ even Mister Bommai is also party to the proceeds of crime, if at all there is proceeds of crime. ಹೌದಾ ಇಲ್ಲ? ಇವರೇ ಹೇಳ್ತಾ ಇರೋದು, ಅವರು ಮೂಡಾ ಮೆಂಬರ್ ಇದ್ದರು ಆ ಎಮ್ ಎಲ್ ಎ ಇದ್ದಾಗ, ಅವನ್ನ ಅವಾಗ ಡೆಪ್ಟಿ ಸಿ ಎಂ ಇದ್ರು, ಸೊ ಅಭಾವ ಪ್ರಭಾವ ಬೀರಿರಬಹುದು ಅಂತ. ಅಂದರೆ ಇವ್ರು ಅಂದರೆ ಇವ್ರ ಲಾಜಿಕ್ ಪ್ರಕಾರ the leader of opposition was more powerful than the chief minister, the then chief minister ಅಂತ. ಅದಕ್ಕೆ ತಲೆ ಇಲ್ಲ ಬುಡ ಇಲ್ಲ ಈ ಲಾಜಿಕ್ಕಿಗೆ. ಇದ್ರ ಬಗ್ಗೆ ಏನು ಹೇಳಲ್ಲ, ಬರೇ ಹಿಟ್ ಆ್ಯಂಡ್ ರನ್ ಮಾಡ್ತಾ ಇದ್ದಾರೆ ಇವಾಗ.
ನೀವು ಪತ್ರದ ಮೆ ಪತ್ರದ ಮೆರಿಟ್ ಮೇಲೆ ಮಾತಾಡ್ತಿದ್ರಲ್ಲ ಸರ್, ಹಂಗಿದ್ರೆ ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ರಿ, ಹಂಗಾರೆ ಲೆಟರ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರಿ ನೀವು.
ಆಮೇಲೆ ಇದು ಇವ್ರದ್ದೇ ಹೇಳ್ತಾ ಇರೋದು ಸರ್, ಆಕ್ಸೆಪ್ಟ್ ಅಲ್ಲ, ಇವ್ರದ್ದು ಹೇಳ್ತಾ ಇರೋದು, ನಾವು ಸಮರಿ ಹೇಳ್ತಾ ಇರೋದು ಸರ್. ನಾವೆಲ್ಲಿ ಹೇಳ್ತಾ ಇರೋದು ಇದು ಕರೆಕ್ಟ್ ಇದೆ ಅಂತ? ನಾವೆಲ್ಲಿ ಸ ಇದಕ್ಕೆ ಸಮರ್ಥನೆ ಮಾಡ್ಕೊ, ಅವ್ರು ಸಮರ್ಥನೆ ಮಾಡ್ಕೋಬೇಕು. ಇದು ಯಾ ಇದು ಲೀಕ್ ಹೇಗಾಯಿತು ಮತ್ತು ಏನೇನು ಕಂಟೆಂಟ್ಸ್ ಇದೆ ಅಂತ ಹೇಳಬೇಕಲ್ಲ. ಆಮೇಲೆ ಈ P M L A cases B J P ಲೀಡರ್ಸ್ದು ಅದ್ಯಾಕೆ ಪಬ್ಲಿಕ್ ಡೊಮೇನ್ನಲ್ಲಿಲ್ಲ? ಅದು ಹೆಂಗೆ ಬರೀ ಈ ರಿಪೋರ್ಟು ಇಡೀ ದೇಶದಲ್ಲಿ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.